ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello sir, Maruti Suzuki 800 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
hello. hello, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
10 ರೀ.
10 ಮಾಡಲಾ?
ಹ್ಞೂ ರೀ.
ಓನರ್ ಎಷ್ಟಾಗಿದ್ರಣ?
ಏಳು ಓನರ್ ಆಗ್ಯಾರ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ರೀ, ಎಲ್ಲ ಒಂದು ವರ್ಷ ರನ್ನಿಂಗ್ ಅದಾವ.
ಲೋನ್ ಐತನ ಗಾಡಿ ಮೇಲೆ?
ಏನು ಲೋನ್ ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
43,000 ಆಗೈತಿ ರೀ.
Tyre condition?
ನಾಲ್ಕು ಹೊಸ ಆಗ್ಯಾವ.
ನ್ಯೂ ಟೈರ್ ಹಾಕ್ಸಿದ್ರಾ?
ಹಾಂ, ನ್ಯೂ ಟೈರ್ ಹೊಸ ಹಾಕೀನಿ ಮೊನ್ನೆ, ಇನ್ನೂ ರೀಸೆಂಟ್ ಆಗಿ ಈಗ ಒಂದು ವಾರ ಆತು.
ಹ್ಞೂ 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 ಇದು ಎಸಿನ ನಾನ್ ಎಸಿನ ಗಾಡಿ?
AC ಐತ್ರಿ.
AC ಐತೆ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
43,000.
43,000. Tyre condition?
ಅದೇ ಟೈರ್ ಕಂಡೀಷನ್ ಮೊನ್ನೆ ಹಾಕ್ಸೇನಿ ರೀ, ನಾಲ್ಕಕ್ಕೆ ನಾಲ್ಕು ಹೊಸ ಅಪೋಲೋ ಟೈರ್.
ಮೊನ್ನೆ ಹಾಕ್ಸಿದ್ರಾ?
ಹ್ಞೂ.
800 ಅಲ್ಲ ಇದು?
800.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ಸಿರಣ್ಣ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಹಾಂ, ಮ್ಯೂಸಿಕ್ ಹಾಕೇನಿ ಎಕ್ಸ್ಟ್ರಾ.
ಸಿಸ್ಟಮ್ ಇದೆಯಾ?
ಒಂದು ಸಿಸ್ಟಮ್ ಐತಿ. JBL box ಅದಾವ ರೀ.
ಹ್ಞೂ ಹ್ಞೂ
ಪೈಲರ್ ಹಾಕ್ಸೇನಿ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜ್ 21-22 ಬರ್ಬೋದು ರೀ. ಗ್ಯಾಸ್ನ್ಯಾಗ ಗ್ಯಾಸ್ ಅಪ್ರೂವಲ್ ಐತ್ರಿ.
LPG ಇದೆಯಾ?
LPG ಐತ್ರಿ.
Petrol plus LPG?
ಹ್ಞೂ, ಪೆಟ್ರೋಲ್ ಐತಿ, LPG ಐತಿ.
ಹ್ಞೂ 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 ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಏನಿಲ್ಲ ರೀ.
ನೀಟಾಗೈತೆ?
ನೀಟ್ ಐತಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾವೇರಿ ಆಗ್ರಿ.
ಇದು ಹಾವೇರಿನಾ?
ಹಾಂ, ಪ್ರಾಪರ್ ಹಾವೇರಿ.
ಹಾವೇರಿ ಲೋಕಲ್ ಅಲ್ಲಿ?
ಹಾಂ, ಲೋಕಲ್ ಇಲ್ಲೇ ಹಾವೇರಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಂಬೇಡ್ಕರ್ 130 ಹೇಳ ಅಂತ.
120ನಾ?
130.
130.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಒಂದು 5,000 ರೂಪಾಯಿ ಹೆಚ್ಚು ಕಡಿಮೆ ಮಾಡ್ಬೋದು.
ಒಂದು 5,000?
ಹ್ಞೂ.
ಒಂದು 25 ಫೈನಲ್ ಕೊಡ್ತೀರಾ?
ಹ್ಞೂ ರೀ.
ಓಕೆ, ಲೊಕೇಶನ್ ಏನಂದ್ರಿ?
ಇಲ್ಲೇ ಅಂಬೇಡ್ಕರ್ ಸರ್ಕಲ್ ರೀ, ಹಾವೇರಿ.
ಜಿಲ್ಲೆ ಯಾವುದು?
ಅಂಬೇಡ್ಕರ್ ಸರ್ಕಲ್, ಹಾವೇರಿ.
ಹಾವೇರಿ.
ಹ್ಞೂ, ಹಾವೇರಿ ಅಂಬೇಡ್ಕರ್ ಸರ್ಕಲ್.
125 ಫೈನಲ್?
ಹ್ಞೂ, ನಿಮ್ಮ ಚಾನಲ್ ಅಂದ್ರೆ ಬಂದು ಒಂದು 5,000 ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೈತೆ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹ್ಞೂ.
ಅದಕ್ಕೆ 120 ಫೈನಲ್ ನಮ್ಮ ಕಡೆಯಿಂದ ಬಂದರೆ.
ಹ್ಞೂ ರೀ.
ಓಕೆ, ಆಯಿತು, ಕಳ್ಸ್ಕೊಡ್ತೀವಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay.
Thank you.
Thank you.